ಸೊ ಎಲ್ರಿಗೂ ನಮಸ್ಕಾರ. ಸೊ ಒಂದು ವಿಷಯ ನಿಮ್ಮ ಕಡೆ ಶೇರ್ ಮಾಡ್ಕೊಂಬಂತ ಇದ್ದೀನಿ. ಸೊ ಈಗ ಪರಿಸ್ಥಿತಿ ಹೆಂಗಾಗೈತೆ ಅಂತಂದ್ರೆ ಇಂಡಿಯಾದಾಗ ಇಂಡಿಯಾದಾಗಲ್ಲ ನಮ್ಮ ಕರ್ನಾಟಕದಾಗ, ಅದರಲ್ಲೂ ನಮ್ಮ ಹಾವೇರಿಯಾಗ, ಹಾವೇರಿ ಡಿಸ್ಟಿಕ್ ಒಳಗೆ ನಮ್ಮ ದೋಸ್ತ ನಿನ್ನೆ ಶೇರ್ ಮಾಡ್ಕೊಂಡ. ಯಾವ ರೀತಿಪ್ಪ ಅಂತಂದ್ರೆ, ಅವನು ಹೆಣ್ಣು ನೋಡಕತ್ತಾನ. ಸೊ ಈ ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ, ಹೆಣ್ಣು ನೋಡೋರ ಬಂದು ಇವ್ರ ಮನೆ ಬಂದು ನೋಡ್ಕೊಂಡು ಹೋಕಾರ ಈಗ ಫಸ್ಟಿಗೆ. ಅಂದ್ರೆ ಹೆಣ್ಣು ಕೊಡೋರೆ ಸೊ ನಮ್ಮ ಹುಡುಗರ ಮನೆ ಬಂದು ನೋಡ್ಕೊಂಡು ಹೋಗ್ಯಾರ ನಿನ್ನೆ. ಪರಿಸ್ಥಿತಿ ಎಲ್ಲಿ ಬಂತು ನೋಡು. ನಮ್ಮ ಹುಡುಗ ಹುಡುಗಿಯರ ಕಡೆಗೆ ಹುಡುಗಿಯರ ಮನೆಯವ್ರಿಗೆ ಫೋಟೋ ಕಳ್ಸ್ಯಾನ. ಅವ್ರ ಹುಡುಗಿಯರ ಮನೆಯವರು ಫೋಟೋ ಅವ್ರು ಕಳಿಸಿಲ್ಲ. ಅವ್ರೇನು ಇವಾಗ ಅವರ ಬಂದು ಹುಡುಗರ ಮನೆ ನೋಡ್ಕೊಂಡು ಹೋಗ್ಯಾರಂತ. ಸೊ ನಮ್ಮ ಸಂಸ್ಕೃತಿ ಪ್ರಕಾರ ಹುಡುಗಿ ಮೊದ್ಲು ತೋರಿಸ್ಬೇಕಲ್ಲ. ಹೆಂಗೈತೆ, ಹುಡುಗರು ಹುಡುಗಿ ಮನೆಯವ್ರ ಬಂದು ಹುಡುಗನ ಮನೆ ನೋಡ್ಕೊಂಡು ಹೋಗಿ ಹಾಂ ಹುಡುಗಿ ತೋರಿಸ್ಬೇಕಾ ಬೇಡ ಅನ್ನೋ ವಿಚಾರ ಮಾಡ್ತಾರಂತೆ. ಹೆಂಗೆ ಪರಿಸ್ಥಿತಿ ಇದು? ಕಾಲ ಕಾಲು ಕೆಟ್ಟು ಕಾಲು ಅದ ಕಾಲ ಐತೆ, ಅದ ಮಳೆಗಾಲ, ಅದ ಬ್ಯಾಸ್ಗೆ, ಅದ ಎಲ್ಲ ಅದ ಕಾಲ. ಆದ್ರೆ ಯಾಕೆ ಹಿಂಗೆ ಕಾಲು ಕೆಟ್ಟೋಗೈತಿ, ಕಾಲು ಕೆಟ್ಟೋಗೈತಿ, ಕಾಲು ಕೆಟ್ಟೋಗೈತೋ ಏನು ನಾವು ಚೇಂಜ್ ಆಗ್ಯಾವ? ಈಗ ನಮ್ಮ ಹುಡುಗ ಆ ಹುಡುಗಿ ವಿಚಾರ ಮಾಡಕದನಲ್ಲ, ಅವ್ರ ಮನೆಗೆ ಹೋದ್ರೆ ನಾಲ್ಕು ಜನ ಕುತ್ಕೊಳ್ಳೋಕೆ ಇಂಬಿಲ್ಲ. ಹಾಂ, ಎಂಥ ಪರಿಸ್ಥಿತಿ ಬಂತು ನೋಡು. ಈಗಿನ ಹುಡುಗಿ ಕೊಡೋರು ವಿಚಾರನ ಮಾಡಂಗಿಲ್ಲ, ನಾವು ಹೆಂಗೆ, ನಮ್ಮ ಪರಿಸ್ಥಿತಿ ಹೆಂಗೆ, ಅವ್ರು ಹೆಂಗದಾರ, ಇವ್ರು ಹಿಂಗದಾರ. ನಮ್ಮ ದೋಸ್ತ ಊರಿಗೆ ಸಾವ್ಕಾರ ಅವರು, ಹ್ಞೂ ಹೊಲ ಮನೆ ಎಲ್ಲ ಚೆನ್ನಾಗೈತಿ. ಆ ಹುಡುಗಿಯರು ನೋಡ್ರಿ ಏನಿಲ್ಲಪ್ಪ ಅನ್ಬಾರ್ದು. ಈಗ ಈ ಬಿಡಪ್ಪ, ಈಗ ಅವರು ಏ ಹಂಗ ರಾಜರ ಮನೆ ಹಂಗೆ ಬ ಇವರು ಕಡಿಮೆ, ಇವರು ಹೆಂಗೆ ಕೊಡ್ಬೇಕು ಹುಡುಗಿನ ಅಂದ್ರೆ ಒಪ್ಕೊಂಡಪ್ಪ. ಅವ್ರ ಮನೆಗೆ ಹೋದ್ರೆ ನಾಲ್ಕು ಮಂದಿ ಕೂತನಕ್ಕೆ ಇಂಬಿಲ್ಲ. ಅಂಥದ್ರಲ್ಲಿ ಇವ್ರ ಮನೆಗೆ ಬಂದು ಇವ್ರು ಊರಿಗೆ ಸಾವ್ಕಾರ, ಇವ್ರು ದೊಡ್ಡ ಮನೆ ಕಟ್ಸ್ಕೊಂಡಾರ, ಚಲೋ ಅದಾರ, ಎಲ್ಲ ಪಾಡದಾರ. ಹಾಂ, ಎಂಥ ಪರಿಸ್ಥಿತಿ ಬಂತು ನೋಡು ಈಗ ಅಂದ್ರೆ. ಏನು ಇವರು ಹುಡುಗಿಯರ ಮನೆಯವ್ರೇನು ಏನು ಮಹಾರಾಜ್ರ? ಏ ಅರಮನೆ ಐತೆ ಅವ್ರದ್ದು? ಯಾವುದಿಲ್ಲ, ನಾಲ್ಕು ಮಂದಿ ಕುತ್ಕೊಳ್ಳೋರು ಇಂಬಿಲ್ಲ. ವಿಚಾರ ಮಾಡ್ಲಿ ಬಿಡಪ್ಪ, ಯಾಕಂದ್ರೆ ನಮ್ಮ ಮಗಳನ್ನ ಸುಖವಾಗಿ ಬೆಳೆಸೇವಿ, ಏನು ಕಷ್ಟ ಇಲ್ಲ, ಮಹಾರಾಜರು ನಾವು ಊರಿಗೆ ಅಂದ್ರೆ ನಾವು ಏನು ಕಷ್ಟ ಇಲ್ಲ, ಏನಿಲ್ಲ ಬೆಳೆಸೇವಿ, ಅದಕ್ಕೆ ನಮ್ಮ ಮಗಳು ಹೋಗಿ ಹೆಂಗಿರ್ತಾಳ ಏನು ಅನ್ನಂಗಿಲ್ಲ. ಇಲ್ಲ, ಅವರ ಏನಿಲ್ಲ, ಅವರ ಕೂಲಿ ಮಾಡ್ಕೊಂಡು ತಿಂತಾರೆ ಅವ್ರ ಅಪ್ಪ ಅವರು. ಆದರೂ ಎಷ್ಟು ಟೈಮ್ ಬಂತು ನೋಡು. ಹ್ಞೂ, ಎಂಥ ಕಾಲ ಬಂತಪ್ಪ. ಹಾಂ, ಕಾಲಲ್ಲ ಎಂಥ ಜನ ಚೇಂಜ್ ಆದ್ರಂತ.
ಹಾಂ, ಮತ್ತು ಏನು ಏನು ಕೊಡಲ್ಲಂತ, ನಾವು ಕೊಟ್ಟು ಮಾಡ್ಕೊಂಡು ಹೋಗ್ಬೇಕಂತಾರೆ ಹುಡ್ಗಿನ ನಾವು. ಅಂದರೆ ಅವ್ರ ಮಗಳ ಮೇಲೆ ಮಗಳನ್ನ ಇದಕ್ಕೆ ಹಾಂ ಏನು ಮ ಅಂದ್ರೆ ನಾವು ನಾವು ಅವ್ರಿಗೆ ಕೊಡ್ಬೇಕಂತ ಅವ್ರಿಗೆ. ಈಗ ನಾವು ಅವ್ರಿಗೆ ವರದಕ್ಷಿಣೆ ಕೊಡ್ಬೇಕಂತ. ಹಾಂ, ಇಷ್ಟು ಕೊಡ್ರಪ್ಪ ಹಂಗಾರೆ ನಮ್ಮ ಹುಡುಗಿ ಕೊಡ್ತೇವೆ ಅಂತ. ಸೊ ಪರಿಸ್ಥಿತಿ ಎಲ್ಲಿ ಬಂತಿದು? ನಾವು ಕೇಳೋ ಪ್ರಕಾರ ಹುಡುಗ ಹೋಗಿ ಹುಡುಗಿ ನೋಡ್ಕೊಂಬರ್ತಾನೆ ಫಸ್ಟು. ಹುಡುಗಿ ನೋಡ್ಕೊಂಡ್ ಬಂದ್ಮೇಲೆ ಹುಡುಗಿ ಚೆನ್ನಾಗದಾಳ ಇಲ್ಲ, ಆಮ್ಯಾಲೆ ಮೊದಲು ಮಾತುಕತೆ ಅದು. ಹಾಂ, ಮಾಡ್ಕ್ಯಬೇಕಾ ಬ್ಯಾಡ ಚ ಆಮ್ಯಾಲೆ ವಿಚಾರ ಮಾಡ್ತಾರೆ. ಏನಿಲ್ದಂಗೆ ಆ ಹುಡುಗಿನ ತೋರ್ಸಿರಲ್ಲ, ಇನ್ನು ಆ ಹುಡುಗಿ ಫೋಟೋನ ಹಾಕಿರಂಗಿಲ್ಲ. ಅಲ್ಲ ಬಂದು ಹುಡುಗನ ಮನೆ ನೋಡ್ಕೊಂಡು ಹೋಗೋದು, ಹುಡುಗಿ ಕಡೆಯವ್ರು ಬಂದು ಆಮ್ಯಾಲೆ ವಿಚಾರ ಮಾಡೋದು, ಹ್ಞೂನಪ್ಪ ಇಷ್ಟು ಹಾಂ ಮತ್ತು ಇವ್ರ ಕೊಡ್ಬೇಕಂತ ಹುಡುಗ್ರ ಕಡೆಯವ್ರ ದುಡ್ಡು ಕೊಡ್ಬೇಕಂತ ಅವ್ರಿಗೆ ಹುಡುಗಿ ಕೊಡೋಕೆ. ಹಾಂ, ಎಂಥ ಪರಿಸ್ಥಿತಿ ಬಂತು ಅಂತ ಅಂತ ಗೊತ್ತಾಗ್ವಲ್ದು ಈಗ. ಹಾಂ, ಯಾ ಅಂತ ಎಂಥ ಜನ ಚೇಂಜ್ ಆದರು. ಅದಕ್ಕೆ ಹಿಂಗೆ ಮಳೆ ಬೆಳೆ ಆಕತ್ತದ ಅನ್ಸ್ತದೆ ನಮ್ಮ ಇಂಡ್ಯಾದಾಗ, ಅದ್ರಲ್ಲಿ ನಮ್ಮ ಕರ್ನಾಟಕದಾಗ. ಹಾಂ, ಅಲ್ಲಿ ಹೆಣ್ಣು ಎತ್ತಾರೆ ಹೆಂಗೆ ಮಾಡಕತ್ರಲ್ಲ ಇವರು ಅಂತ. ಹಾಂ, ಈಗ ಅವ್ರ ಮನ್ಯಾಗ ಒಬ್ಬ ಮಗ ಇರ್ತಾನೆ, ಅವ್ರಿಗೆ ಹೆಂಗೆ ಮಾಡ್ಬಾರ್ದು ಮತ್ತೆ ಅವ್ರಿಗೆ ಹಿಂಗೆ ಅವ್ರಿಗೆ ಹಿಂಗೆ ಮಾಡಕತ್ರ? ಹ್ಞೂ, ಇದು ಕಲಿಯುಗ ಹಂಗೆ ತೋರಿಸ್ತಾರ ಅವ್ರಿಗೆ. ನಾ ಒಂದು ಉದಾಹರಣೆ ಕೊಡ್ತಾನೆ, ನನ್ಗೆ ಗೊತ್ತಿರಂಗೆ ನಮ್ಮೂರಾಗ ಎಷ್ಟು ಹಾರಾಡಿದ್ರು ಅಂತಂದ್ರೆ ಅವ್ರು ಹೆಣ್ಣು ಎತ್ತಾರಂಗೆ. ನಾಳೆ ಎಂಥವ್ರ ಮನೆಗೆ ಕೊಟ್ರಂದ್ರೆ ನಾಳೆ ಹ್ಞೂ ದುಡ್ಕೊಂಡು ತಿನ್ನೋರಿಗೆ ಹೆಣ್ಣು ಕೊಡವಲ್ಲ ನೋಡಿ ಈಗ. ಏ ಅವ್ರೇಂತಾರೆ, ಏ ಈಗಿನ ಕಾಲದ ಹುಡುಗ್ರು ಕೆಟ್ಟೋಗ್ಯಾರಪ್ಪ, ಕುಡ್ದು ತಿಂದು ಮಜಾ ಮಾಡಿ ಹಿಂಗೆ ಮಾಡ್ತಾರೆ. ಮತ್ತು ನಿಮ್ಮಂಥವ್ರು ಇರೋಕೆ ಹಂಗೆ ಮಾಡಕತ್ತಿರೋದು ಅವ್ರು. ಮತ್ತು ಹುಡುಗ ಬೆಂಗ್ಳೂರಾಗ ಇರ್ಬೇಕಂತ, ಜಾಬ್ ಮಾಡ್ಬೇಕಂತ, ಮತ್ತು ಊರಾಗ ಆಸ್ತಿನೂ ಇರ್ಬೇಕಂತ. ಹ್ಞೂ, ಏನು ಕಾಲದಿದೆ? ಹ್ಞೂ ಹ್ಞೂ ಜಾಬು ಮಾಡ್ಬೇಕಂತ, ಬೆಂಗ್ಳೂರಾಗ ಇರ್ಬೇಕಂತ, ಮತ್ತು ಊರಾಗ ಆಸ್ತಿ ಇರ್ಬೇಕಂತ. ಹ್ಞೂ, ಅಲ್ಲಿ ಜಾಬ್ ಮಾಡೋದೇನು ಸಾಯೋ ತನಕ ಜಾಬ್ ಇರ್ತದೆ ಅವನಿಗೆ? ಅರವತ್ತು ವರ್ಷದವರೆಗೆ ಇರ್ತೈತಿ. ಈ ಮದುವೆ ಮೂವತ್ತು ವರ್ಷಕ್ಕೆ ಆಕತ್ತಿರ್ತೈತಿ, ಇನ್ನೊಂದು ಮೂವತ್ತು ವರ್ಷ ಇರ್ತೈತಿ. ಹ್ಞೂ, ಏ ಎಲ್ಲರೂ ಕುಯ್ಯಪ್ಪ ಈಗಿನ ಹುಡುಗರು ಗೊತ್ತಿರಲ್ಲ, ಎಲ್ಲೋ ಕುಡ್ದು ತಿಂದು ಮಜಾ ಮಾಡಿ ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತಾರೆ. ಯಾರು ತಿಂತಾರೋ ಏನು ಒಂದು ಗೊತ್ತಾಲ್ದಂಗೆ ಆತು ನೋಡಿ ಈಗಿನ ಹುಡುಗಿಯರ ಪರಿಸ್ಥಿತಿ. ಹುಡುಗ್ರು ಹೆಂಗೆ ಮಾಡ್ಬೇಕು ಮದುವೆ ಆಗೋರು?
ವಿಚಾರ ಮಾಡ್ರಿ ಮರೆ, ವಿಚಾರ ಮಾಡಿರಿ ನೀವು. ಒಂದು ಹುಡುಗ ಹೆಂಗದಾನ ಹಂಗದಾನ ಅಂತನೂ ಹೆಣ್ಣು ಕೊಡ್ರಿ, ಬೇಡ ಅನ್ನಂಗಿಲ್ಲಪ್ಪ. ನೀವು ವಿಚಾರ ಮಾಡ್ರಲ್ಲ. ಈಗೇನು ಹಲೋ ಅಂದ್ರೆ ಎಲ್ಲ ಗೊತ್ತಾಗತ್ತೆ. ಈಗೇನು ಹಲೋವಿನ ಕಾಲ ಎಲ್ಲ ಫೋನಿನ ಕಾಲಿಗೆ. ನೀವು ಹುಡುಗನ ಬಗ್ಗೆ ವಿಚಾರ ಮಾಡಿ, ಹುಡುಗ ದುಡಿಮಸ್ತದನ, ದುಡಿತಾನ, ಚೆನ್ನಾಗಿ ನೋಡ್ಕೊಂತಾನ, ಹ ಮನ್ತನ ಹೆಂಗೈತಿ ಹೆಂಗೈತಿ ಅಂತ ಹುಡುಗ ಕೊಡ್ರಿ, ಬೇಡ ಅನ್ನಂಗಿಲ್ಲಪ್ಪ. ನೀವು ವಿಚಾರ ಮಾಡಿರಿ. ಅದನ್ನ ಬಿಟ್ಟು ನೀವು ಅವರ ಕೊಟ್ಟು ಮಾಡ್ಕೊಂಡು ಹೋಗ್ಬೇಕು. ಆ ಹುಡುಗಿಗೆ ಹುಡುಗಿ ಮನೆಗೆ ಬಂದು ಹುಡುಗನ ಮನೆಗೆ ಬಂದು ನೀವೇ ನೋಡ್ಕೊಂಡು ಹೋಗೋದು ಏನಿದು? ಇದು ಸಂಸ್ಕೃತಿನ? ಪಾಡದರ ಇಲ್ಲ, ಅವ್ರ ಮನೆ ಹೆಂಗೈತೆ, ಇವ್ರ ಮನೆ ಹೆಂಗೆ, ನಿಮ್ದು ಏನಂಗ ಏನು ಸ ಏನು ಸಾವ್ಕಾರ ಮನೆನ ನೀವು? ಮ ಹೆಣ್ಣು ಹೆಣ್ಣು ಏನಂಗ ಏನು ಮೈಸೂರು ಮಹಾರಾಜರ ನೀವು? ನೀವು ಮೈಸೂರು ಮಹಾರಾಜರಾಗಿದ್ರಪ್ಪ, ಮಹಾರಾಜ ನಿಮ್ಮ ಮಗಳು ಮಾ ಮಹಾರಾಣಿ ಆಗಿದ್ರಪ್ಪ, ಹಂಗೆ ವಿಚಾರ ಮಾಡಿ ಹೋಗಿ ಕೊಡ್ರಪ್ಪ ನೀವು, ಬೇಡ ಅನ್ನಲ್ಲ ನಾವು. ನಿಮ್ದು ಏನಿರಲ್ಲ ಮರೆ, ಹೆಂಗ್ಯಾಕೆ ಹಂಗೆ ಥಿಂಕ್ ಮಾಡ್ತೀರಿ ನೀವು? ಏನು ಹುಡುಗ ಬಗ್ಗೆ ವಿಚಾರ ಮಾಡ್ರಿ ಹೋಗಿ. ಗೊತ್ತಿರಲ್ಲ ನಿಮ್ಗೆ, ಯಾರು ಗೊತ್ತಿರಲ್ಲ, ಎಲ್ಲ ಗೊತ್ತಿರ್ತೈತಿ. ವಿಚಾರ ಮಾಡಿರಿ, ನಿಮ್ಮ ನಂಬಿಕೆಸ್ತರ ವಿಚಾರ ಮಾಡಿ, ಹುಡುಗ ಹೆಂಗದನ ಪಾಡದನ ಇಲ್ಲ ಅಂದನ ವಿಚಾರ ಮಾಡಿ ಆಮೇಲೆ ಹೆಣ್ಣು ಕೊಡ್ರಲ್ಲ. ನೀವು ಹೋಗಿ ನೋಡೋಂಥದ್ದು ಏನೈತಿ? ಇದು ನಮ್ಮ ಸಂಸ್ಕೃತಿನ? ಏ ಏನೇನೋ ಸಂಸ್ಕೃತಿ ಸಂಸ್ಕೃತಿ ಇದು ನಮ್ಮ ಸಂ ಸಂಸ್ಕೃತಿನ? ಹಾಂ, ತಿಳಿಲ್ದಂಗೆ ಆತು ನೋಡಪ್ಪ. ಹೆಂಗೆ ಮಾಡಕ್ಕೆ ನೋಡಿ ನೀವು ನೀವು ಹಿಂಗೆ ವಿಚಾರ ಮಾಡಿರಿ. ಹ್ಞೂ ಹ್ಞೂ ಮತ್ತು ಎಲ್ಲಿ ಬಂತು ಮತ್ತು? ಹ್ಞೂ ಕಾಲೆಲ್ಲಿ ಬಂತು? ಕಾಲು ಎಲ್ಲಿ ಬರ್ ಕಾಲಲ್ಲ, ಅದ ಕಾಲ ಐತಿ, ಅದ ನೀರು, ಅದ ಗಾಳಿ, ಅದ ಭೂಮಿ, ಏನು ಚೇಂಜ್ ಆಗಿಲ್ಲ. ನೀವು ಚೇಂಜ್ ಆಗಿರಿ, ನಿಮ್ಮ ಮನಸ್ಥಿತಿ ಚೇಂಜ್ ಮಾಡ್ಕ್ಯಾರ್ರಿ. ಆ ಹುಡ್ಗನ ಬಗ್ಗೆ ವಿಚಾರ ಮಾಡಿರಿ. ಅವ್ರ ಮನೆಗೆ ಹೋಗಿ ನೋಡಿ ಹೆಣ್ಣು ಕೊಡೋದಲ್ಲ, ನಿಮ್ಮ ಕಡೆ ತನಕ ಬೈತಾರೆ, ಹೋಗೋ ನೀ ಮನೆಗೆ ಬಂದು ನೋಡ್ಕೊಂಡು ಹೋಗಿ ಹೆಣ್ಣು ಕೊಟ್ರಿ ನೀವು. ಹ್ಞೂ ನಿಮ್ಮ ಪರಿಸ್ಥಿತಿ ವಿಚಾರ ಮಾಡಿರಿ, ಹೆಂಗೆ ಏನು ಅತ್ತ ಅವರ ಕೊಟ್ಟು ಮಾಡ್ಕೊಂಡು ಹೋಗ್ಬೇಕಂತ ಅಂತ ಅನ್ನೋ ಲೆವೆಲಿಗೆ ಬಂದಿರಿ ಅಂತಂದ್ರೆ ಹೆಣ್ಣು ಎತ್ತಾರ್ರಿ. ಬಾ ತಿಳಿಲ್ದಂಗೆ ಕಾಲ ಆತು ನೋಡ್ರಪ್ಪ, ಹೆಂಗೆ ಮಾಡಕ್ಕೆ? ಹ್ಞೂ ವಿಚಾರ ಮಾಡಿರಿ, ನಿಮಗೆ ಗಂಡು ಮಕ್ಳು ಇರ್ತಾರೆ, ನೋಡಿ ಹೆಣ್ಣು ಕೊಡ್ರಿ. ಹ್ಞೂ ಏನೋ ವಿಚಾರ ಹಂಚ್ಕೋಬೇಕಂತ ಅಂತ ಹಂಚ್ಕೊಂಡೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ನೋಡೋಣ, ಏನೇನು ಅಭಿಪ್ರಾಯ ಬರ್ತದೆ. ಸೊ ಎಲ್ರಿಗೂ ಧನ್ಯವಾದಗಳು. ಹ್ಞೂ ಒಳ್ಳೆಯದಾಗಲಿ.